બોનર્જે બોલા બિયાડલાડે ધ્યાન લે બોનર્જે બોલા બોલા હિના દુલાતું નો Akwai ne ake kuma da shi ne. ಯಾಹೀ ದೇವರು ಮಲ್ಲಯ್ಯ ಆಕಾರ ಬಿನ್ನವಡ ತನ್ನಿ ಕಣ್ಣೋ ಪರಿಕಣ್ಣೋ ಬೋಡಣ್ಣೊ ಠಾ ಚಂದ್ರಕಣ್ಣೋ ಲೋಕವಲ್ಲ ಎಲ್ಲ ಗುರು ಬಹುಮಾಯನ ಗಲ್ಲಾ ರಾಜಾಜ ಮಲ್ಲಯ್ಯ ಆ ಏನಾದರೂ ಕರೆನ ಆಧಾರ ಎಲ್ಲವರು ಎಕ್ಕರೇ ಇನ್ನಿ ಕಣ್ಣೋ ಸೈರಾಸವಾಗಿ ಏನಾದರೂ ನನ್ ಬಿಡ ಬಿಟ್ಟಾ ಎಲ್ಲವ ನೀ ತಮ್ಮ ಮಲ್ಲಯ್ಯ ಮರೋ ഭാര്യ ಕಂಟ ಹೋತೊಂಡ್ ನಿ ಮರ ಹೇಳದ ಮಂತಾ ಕಷ್ಟಕ್ಕೆ ಎಲ್ಲ ಬಿಡ್ತಕೋ ಆ ಅಪ್ಪಾ ಯಾಪಿ ಅಂತ ಮಾರಕೋಟಿರ ಹೋಯ್ ನಾಕಣ್ಣ ಬಿಡೋ தமிழ்யோ அல்லையோ என்று

అక్కడ చూసే వర కళ్ళ నాయన కళ్ళ గుళ్ళు గుడ్ల నీళ్ళు తిరుగుతున్నాయి ఆటే అక్కడే